ಸೊ ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ರಾವಣ. ಇವತ್ತು ನಾನು ನಿಮಗೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಹೇಗೆ ಇಷ್ಟೊಂದು ಪವರ್ಫುಲ್ ಆದ್ರು, ಡೂಮ್ಸ್ಡೇ ಅಥವಾ ಸೀಕ್ರೆಟ್ ವರ್ಸ್ ಯಾವುದೇ ಮಲ್ಟಿವರ್ಸ್ ಥ್ರೆಟ್ಗಳಾದ್ರೂ ಇವರು the most important piece ಯಾಕೆ, ಕಾಮಿಕ್ಸ್ ಇಂದ ಹಿಡಿದು ಸಿನಿಮಾಗಳವರೆಗೆ ಇವರ ಶಕ್ತಿ ಹೇಗೆ ಹರಡ್ತಾ ಬಂದಿದೆ, ಇವರ ಮೂರನೇ ಕಣ್ಣಿನ ಮೀನಿಂಗ್ ಏನು, ಅಸಲಿಯಾಗಿ ಡಾಕ್ಟರ್ ಸ್ಟ್ರೇಂಜ್ ಯಾರು ಅನ್ನೋದನ್ನ ನಾವು ಇವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಬನ್ನಿ, ಯಾವುದೇ ಸಮಯ ವ್ಯರ್ಥ ಮಾಡದ ಹಾಗೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಮಾಹಿತಿಯನ್ನ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಆರಿಜಿನ್ ಸ್ಟೋರಿಯಿಂದ ಶುರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಆರಿಜಿನ್ ಸ್ಟೋರಿಯಿಂದ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಪೀಕ್ ಲೆವೆಲ್ಗೆ ನಾವು ಹೋಗೋಣ. ಸೊ 2016ರಲ್ಲಿ ಬಂದಂತಹ ಡಾಕ್ಟರ್ ಸ್ಟ್ರೇಂಜ್ ಮೂವಿಯಲ್ಲಿ ನಮಗೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಆರಿಜಿನ್ ಕಥೆಯನ್ನ ವಿವರಿಸಿದ್ದಾರೆ. ಅದರಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಹೇಗೆ ಒಬ್ಬ ನ್ಯೂರಾಲಜಿಸ್ಟ್ ಆಗಿದ್ದಂತಹ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಅವರ ಕಾರ್ ಅಪಘಾತದಲ್ಲಿ ತಮ್ಮ ಎರಡೂ ಕೈಗಳ ಸ್ವಾಧೀನವನ್ನ ಕಳೆದುಕೊಂಡು ತಮ್ಮ ಇಡೀ ಸಂಪತ್ತನ್ನೇ ಅವರ ಕೈಗಳ ಗುಣಕ್ಕೋಸ್ಕರ ಬಳಸ್ತಾರೆ. ಇಡೀ ಪ್ರಪಂಚದಲ್ಲೇ ಯಾರೂ ಅವರ ಕೈಗಳನ್ನ ಸರಿ ಮಾಡೋದಕ್ಕಾಗಲ್ಲ ಅಂತ ತಿಳ್ಕೊಂಡಂತ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ತುಂಬಾ ಫ್ರಸ್ಟ್ರೇಷನ್ ಒಳಗಾಗ್ಬಿಡ್ತಾರೆ. ಆ ಫ್ರಸ್ಟ್ರೇಷನ್ ಅಲ್ಲೇ ತಮ್ಮ ಪ್ರೀತಿಯನ್ನ ಕಳ್ಕೊತಾರೆ. ಕೊನೆಗೂ ಅವ್ರಿಗೊಂದು ಮಾರ್ಗ ಸಿಗುತ್ತೆ, ಅವರ ಕೈಗಳನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ಮಾರ್ಗ ಸಿಗುತ್ತೆ. ಅದು ಕಾಮರ್ತಾಜಲ್ಲಿರುತ್ತೆ. ಅಲ್ಲಿಗೋದಂತ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಅಲ್ಲಿನ ವಿಚಿತ್ರ ವಿಸ್ಮಯಗಳನ್ನ ನೋಡಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಇದ್ಯಾವುದೋ ಮ್ಯಾಜಿಕ್ ಇರ್ಬೋದು, ಇಂಥವರಿಂದ ನನ್ನ ಕೈಗಳನ್ನ ಸರಿಪಡಿಸೋದಿಕ್ಕಾಗಲ್ಲ ಅಂತ ಅವರನ್ನ ಅಂಡರ್ ಎಸ್ಟಿಮೇಟ್ ಮಾಡ್ಬೇಕಾದ್ರೆ ಏನ್ಷಿಯಂಟ್ ಒನ್ ಅನ್ನುವಂತಹ ಮಹಾಗುರುಗಳು ಅವರಿಗೆ ಈ ಪ್ರಪಂಚದ ಬಗ್ಗೆ ಅರಿವನ್ನ ಮೂಡಿಸ್ತಾರೆ. ಈ ಬ್ರಹ್ಮಾಂಡದಲ್ಲಿ ನಾವು ಮಾತ್ರ ಇಲ್ಲ, ನಮ್ಮಲ್ಲೇ ಎಷ್ಟೋ ಆಯಾಮಗಳಿದಾವೆ. ಪ್ರತಿಯೊಂದು ಆಯಾಮಗಳು ಕೂಡ ತನ್ನದೇ ಆದಂತಹ ವಿಸ್ಮಯ ಮತ್ತೆ ವಿಚಿತ್ರವನ್ನ ಹೊಂದಿರ್ತವೆ. ಇಂಥ ಆಯಾಮಗಳು ಅಂದ್ರೆ ಇಂಥ ಡೈಮೆನ್ಷನ್ಗಳು ನಮ್ಮ ಯೂನಿವರ್ಸ್ ಅಲ್ಲೇ ಇದಾವೆ. ನಮ್ಮ ಊಹೆಗೂ ನಿಲುಕದಂತ ಅನೇಕ ವಿಚಾರಗಳು ಈ ಬ್ರಹ್ಮಾಂಡದಲ್ಲಿ ಇದಾವೆ ಅಂತ ಹೇಳಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವ್ರಿಗೆ ವಾಸ್ತವ್ಯದ ಆಯಾಮಗಳ ರೂಪಗಳನ್ನ ತೋರಿಸ್ತಾರೆ. ಸೊ ಇಲ್ಲಿ ಬರೀ ವಿಜ್ಞಾನವನ್ನ ನಂಬ್ತಾ ಇದ್ದಂತ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಈ ಇನ್ನೊಂದು ವಾಸ್ತವ್ಯದ ನೈಜತೆ ಕಡೆ ತಮ್ಮ ಹೆಜ್ಜೆಯನ್ನ ಇಡ್ತಾರೆ. ಏನ್ಷಿಯಂಟ್ ಒನ್ ಅವರ ಮಾರ್ಗದರ್ಶನದಂತೆ ಅಲ್ಲಿನ ಸಮರಕಲೆ ಹಾಗೂ ಮಾಂತ್ರಿಕ ಶಕ್ತಿಯನ್ನ ಕರಗತ ಮಾಡ್ಕೋತಾರೆ. ಸೊ ಆಗ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರಿಗೆ ಗೊತ್ತಾಗುತ್ತೆ, ನಮ್ಮ ಏನ್ಷಿಯಂಟ್ ಒನ್ ಅವರ ಮಾಜಿ ಶಿಷ್ಯನಾಗಿದ್ದಂತಹ ಕೈಸಿಲಿಯಸ್ ಡಾರ್ಕ್ ಡೈಮೆನ್ಷನ್ ನ ಡೋರ್ಮಾಮುವನ್ನ ಈ ಯೂನಿವರ್ಸ್ಗೆ ತರೋದಾಗಿ ನಿರ್ಧಾರ ಮಾಡಿರ್ತಾನೆ. ಡೋರ್ಮಾಮು ಡಾರ್ಕ್ ಡೈಮೆನ್ಷನ್ ನ ಅಧಿಪತಿ, ಸರ್ವ ಪ್ರಪಂಚಗಳನ್ನ ತನ್ನ ಕರಾಳತೆಯಲ್ಲಿ ಅದುಮಿಡ್ಕೊಬೇಕು ಅನ್ನುವಂತಹ ಕ್ರೂರ ಉದ್ದೇಶವನ್ನ ಹೊಂದಿರುವಂತವನು ತನ್ನ ಪವರ್ ಅನ್ನ ಕೈಸಿಲಿಯಸ್ಗೆ ಕೊಟ್ಟು ಭೂಮಿಯನ್ನ ವಶಪಡಿಸ್ಕೊಳ್ಳೋದಕ್ಕೆ ಮುಂದಾಗಿರ್ತಾನೆ. ಸೊ ಇಲ್ಲಿ ನಮ್ಗೆ ಮೊದಲ ಬಾರಿಗೆ ಮಿರರ್ ಡೈಮೆನ್ಷನ್ ನ ತೋರಿಸ್ತಾರೆ. ಸೊ ಮಿರರ್ ಡೈಮೆನ್ಷನ್ ಇದೊಂದು ಮ್ಯಾಜಿಕಲ್ ಆಲ್ಟರ್ನೇಟ್ ರಿಯಾಲಿಟಿ. ಇದು ನೈಜತೆಯ ಪ್ರಪಂಚವನ್ನೇ ಬಿಂಬಿಸಿದ್ರು ಕೂಡ ಇಲ್ಲಿ ನಡೆಯುವಂತ ಘಟನೆಗಳು ನೈಜ ಪ್ರಪಂಚಕ್ಕೆ ಯಾವುದೇ ರೀತಿಯ ತೊಂದರೆಗಳನ್ನಾಗ್ಲಿ ವ್ಯತ್ಯಾಸವನ್ನಾಗ್ಲಿ ಮಾಡೋದಿಲ್ಲ. ಅಂತ ಅಂದ್ರೆ ಇದು ಕೂಡ ರಿಯಲ್ ವರ್ಲ್ಡ್ ಅಲ್ಲೇ ಎಕ್ಸಿಸ್ಟ್ ಆಗುವಂತಹ ಅಥವಾ ನಮ್ಮ ಯೂನಿವರ್ಸ್ ಅಲ್ಲೇ ಎಕ್ಸಿಸ್ಟ್ ಆಗುವಂತಹ ಇನ್ನೊಂದು ಮ್ಯಾಜಿಕಲ್ ಯೂನಿವರ್ಸ್ ಅಥವಾ ಮ್ಯಾಜಿಕಲ್ ಡೈಮೆನ್ಷನ್ ಅಥವಾ ಇನ್ನೊಂದು ಹೊಸ ರಿಯಾಲಿಟಿ ಅಂತ ಕೂಡ ಕರಿಬಹುದು. ಸೊ ಇದನ್ನ ಮೊದಲ ಬಾರಿಗೆ ನಮ್ಮ ಏನ್ಷಿಯಂಟ್ ಒನ್ ಅವರು ಕೈಸಿಲಿಯಸ್ ನ ವಿರುದ್ಧ ಯೂಸ್ ಮಾಡೋದನ್ನ ನಾವು ನೋಡಿದ್ದೀವಿ. ಆಗ ನಮ್ಗೆ ಗೊತ್ತಾಗುತ್ತೆ ಮಿರರ್ ಡೈಮೆನ್ಷನ್ ಅಲ್ಲಿರುವಂತಹ ಎಲ್ಲ ವಿಚಾರಗಳನ್ನು, ಎಲ್ಲ ವಸ್ತುಗಳನ್ನು, ಎಲ್ಲ ಸನ್ನಿವೇಶಗಳನ್ನು ನಾವು ಮ್ಯಾನಿಪ್ಯುಲೇಟ್ ಮಾಡ್ಬೋದು, ಚೇಂಜ್ ಮಾಡ್ಬೋದು, ಬದಲಾಯಿಸ್ಬೋದು, ನಮಗೆ ಬೇಕಾದ ರೀತಿ ಅದನ್ನು ಸೆಟಪ್ ಮಾಡ್ಕೋಬೋದು. ಅದಕ್ಕಿಂತ ಮೊದಲು ನಾವು ಡಾರ್ಕ್ ಡೈಮೆನ್ಷನ್ನ ಕಂಟ್ರೋಲರ್ ಆಗಿರಬೇಕು, ಅಥವಾ ಆ ಡಾರ್ಕ್ ಡೈಮೆನ್ಷನನ್ನು ಓಪನ್ ಮಾಡುವಷ್ಟು ಕೆಪಾಸಿಟಿ ನಮ್ಮ ಹತ್ರ ಇರಬೇಕು. ಆ ಕೆಪಾಸಿಟಿಯನ್ನು ಮೊದಲ ಬಾರಿಗೆ ನಾವು ಏನ್ಷಿಯಂಟ್ ಒನ್ ಹತ್ರ ನೋಡಿದ್ವಿ. ನಮ್ಮ ಯೂನಿವರ್ಸಲ್ಲೇ, ಅಂದರೆ ನಮ್ಮ ವಾಸ್ತವ್ಯದಲ್ಲೇ ಎಕ್ಸಿಸ್ಟೆನ್ಸ್ ಆಗುವಂಥ ಈ ಒಂದು ರಿಯಾಲಿಟಿ ಅಥವಾ ಈ ಒಂದು ಡೈಮೆನ್ಷನ್ ನಮ್ಮ ನೈಜತೆಗೆ ಯಾವುದೇ ರೀತಿಯ ಹಾನಿಯನ್ನ ಮಾಡೋದಿಲ್ಲ. ನಮ್ಮ ವಾಸ್ತವ್ಯದಲ್ಲಿ ನಡೆಯುವಂಥ ಅನ್ಯ ಚಟುವಟಿಕೆಗಳಿಗೆ, ಅಂದರೆ ಅಸಲಿ ಪ್ರಪಂಚ ಯಾವುದನ್ನ ಇದುವರೆಗೂ ನೋಡಿಲ್ವೋ, ಯಾವುದನ್ನ ಇದುವರೆಗೂ ಎಕ್ಸ್ಪೀರಿಯನ್ಸ್ ಮಾಡಿಲ್ವೋ ಅಂಥ ವಿಚಾರಗಳನ್ನ ಅವರಿಂದ ಬಚ್ಚಿಡೋದಿಕ್ಕೆ ಅಥವಾ ಅವರಿಂದ ಮುಚ್ಚಿಡೋದಿಕ್ಕೆ ಅಥವಾ ಅದರಿಂದ ಅವರಿಗೆ ಯಾವುದೇ ತೊಂದರೆ ಆಗದ ಹಾಗೆ ಕಾಪಾಡೋದಕ್ಕೆ ಅಂತಲೇ ಸೋಸರರ್ಗಳು ಬಳಸುವಂತಹ ಒಂದು ಆಯಾಮ, ಡೈಮೆನ್ಷನ್, ರಿಯಾಲಿಟಿನೇ ಈ ಮಿರರ್ ಡೈಮೆನ್ಷನ್. ಸೊ ಈ ಮಿರರ್ ಡೈಮೆನ್ಷನ್ನ ನೀವು ಯಾವ ಯೂನಿವರ್ಸಲ್ಲಿ ಬೇಕಾದರೂ ಕ್ರಿಯೇಟ್ ಮಾಡ್ಬೋದು, ಯಾವ ಡೈಮೆನ್ಷನಲ್ಲಿ ಬೇಕಾದರೂ ಕ್ರಿಯೇಟ್ ಮಾಡ್ಬೋದು. ಆ ಕ್ರಿಯೇಟ್ ಮಾಡುವಂಥ ಪವರನ್ನು ನೀವು ಹೊಂದಿರಬೇಕು ಅಷ್ಟೇ. ಸೊ ಏನ್ಷಿಯಂಟ್ ಒನ್ ಅವರ ಸಾವಾದ್ಮೇಲೆ ಈಗ ಮಿರರ್ ಡೈಮೆನ್ಷನ್ನ ಕಂಟ್ರೋಲ್ ಮಾಡೋದಾಗ್ಲಿ, ಈ ಮಿರರ್ ಡೈಮೆನ್ಷನ್ನ ಮ್ಯಾನಿಪ್ಯುಲೇಟ್ ಮಾಡೋದಾಗ್ಲಿ, ಈ ಮಿರರ್ ಡೈಮೆನ್ಷನ್ನ ರೂಲ್ ಮಾಡೋದಾಗ್ಲಿ, ಆ ಕೆಪಾಸಿಟಿಯನ್ನು ಹೊಂದಿರುವಂಥವ್ರು ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಮಾತ್ರ. ಅವರು ಸ್ವತಃ ತಾವೇ ಹೇಳ್ಕೊತಾರೆ, ಇದು ಮಿರರ್ ಡೈಮೆನ್ಷನ್, ಇದು ನಾನು ಯಾವ ರೀತಿ ಇಷ್ಟಪಡ್ತೀನೋ, ನಾನು ಯಾವ ರೀತಿ ಮ್ಯಾನಿಪ್ಯುಲೇಟ್ ಮಾಡ್ತೀನೋ ಆ ರೀತಿ ಮಾತ್ರ ಆಗುತ್ತೆ, ಇಲ್ಲಿ ನನ್ನ ರೂಲ್ ಮಾತ್ರ ನಡೆಯುತ್ತೆ ಅಂತ ಪೀಟರ್ ಪಾರ್ಕರ್ಗೆ Spider-Man: No Way Home ಮೂವಿಯಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಸ್ವತಃ ಹೇಳೋದನ್ನ ನಾವು ನೋಡಿದ್ದೀವಿ. ಮಿರರ್ ಡೈಮೆನ್ಷನ್ ಅಲ್ಲಿ ನಾನು ಇರ್ಬೋದು, ನೀವು ಇರ್ಬೋದು, ಆದರೆ ಮಿರರ್ ಡೈಮೆನ್ಷನ್ ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಕೈಲಾಗೋದಿಲ್ಲ. ಅಲ್ಲಿ ನಡೆಯುವಂಥ ಘಟನೆಗಳಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡ್ಬೋದು, ಆದರೆ ಮಿರರ್ ಡೈಮೆನ್ಷನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಕೈಲಾಗೋದಿಲ್ಲ, because we are too weak. So ಇಷ್ಟೆಲ್ಲ ಕತೆ ನಾನು ಯಾಕೆ ಹೇಳ್ದೆ ಅಂತಂದ್ರೆ, ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರೀಗ ಮಿರರ್ ಡೈಮೆನ್ಷನ್ನ ಕ್ರಿಯೇಟರ್ ಮತ್ತೆ ಕಂಟ್ರೋಲರ್. ಹಾಗಂತ ಅಂದ್ರೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಇಡೀ ಪ್ರಪಂಚದಲ್ಲೇ ಅಥವಾ ಇಡೀ ಯೂನಿವರ್ಸ್ ಅಲ್ಲೇ ಅಥವಾ ಇಡೀ ಮಲ್ಟಿವರ್ಸ್ ಅಲ್ಲೇ ಮಿರರ್ ಡೈಮೆನ್ಷನ್ ಅನ್ನ ಕ್ರಿಯೇಟ್ ಮಾಡಿ ಕಂಟ್ರೋಲ್ ಮಾಡುವಂತ ಶಕ್ತಿಯನ್ನ ಹೊಂದಿರುವಂತವ್ರು. ಸೊ ಈ ಒಂದು ವಿಚಾರ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ನ ಎಲ್ಲಾ ಸೂಪರ್ ಹೀರೋಗಳು, ಸೂಪರ್ ವಿಲನ್ಗಳಿಗಿಂತ ಡಿಫ್ರೆಂಟ್ ಆಗಿ ತೋರಿಸುತ್ತೆ, ಇಂಪಾರ್ಟೆಂಟ್ ಆಗಿ ತೋರಿಸುತ್ತೆ, ಪವರ್ಫುಲ್ ಆಗಿ ತೋರಿಸುತ್ತೆ. ಸೊ ಇದಾದ್ಮೇಲೆ ಇದೇ 2016ರಲ್ಲಿ ಬಂದಂತ ಡಾಕ್ಟರ್ ಸ್ಟ್ರೇಂಜ್ ಮೂವಿಯಲ್ಲಿ ಇನ್ನೊಂದು ಮೋಸ್ಟ್ ಪವರ್ಫುಲ್ ವೆಪನ್ ಅನ್ನ ತೋರಿಸಿದ್ದಾರೆ. ಅದು Eye of Agamotto, time stone. Eye of Agamotto ಅನ್ನೋದು ಒಂದು ಸಾಧನ ಅಂತ ನೀವು ಅನ್ಕೊಂಡ್ರೆ ಏನ್ ತಪ್ಪಾಗೋದಿಲ್ಲ. ಆ ಸಾಧನದ ಒಳಗಡೆ ಟೈಮ್ ಸ್ಟೋನ್ ಇರುತ್ತೆ. ಅದನ್ನ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಮೊದಲ ಬಾರಿಗೆ ಓಪನ್ ಮಾಡಿ ಅದನ್ನ ಯೂಸ್ ಮಾಡೋದನ್ನ ಒಂದು ಆಪಲ್ ನಲ್ಲಿ ತಿಳ್ಕೊತಾರೆ. ಅದೇ ಟೈಮ್ ಸ್ಟೋನ್ ಅನ್ನ ಬಳಸ್ಕೊಂಡು ಕ್ಯಾಗ್ಲಿಯೋಸ್ಟ್ರೋ ಅವರ ಬುಕ್ ಅನ್ನ ಕೂಡ ಅವರು ಓದ್ತಾರೆ. ಅದರ ಜೊತೆ ಶಾಶ್ವತವಾಗಿ ಡೊರ್ಮಾಮುವನ್ನ ಟೈಮ್ ಲೂಪ್ ಅಲ್ಲಿ ಬಂಧಿಸಿಡ್ತಾರೆ. ಸೊ ನಾನಿಲ್ಲಿ ಏನ್ ಹೇಳಕ್ ಹೋಗ್ತಾ ಇದ್ದೀನಿ ಅಂತಂದ್ರೆ, ನಮ್ಮ Doctor Strange is truly controlling the time. ಅವರು ಸಮಯವನ್ನ ರಿವರ್ಸ್ ಮಾಡ್ಬೋದು, ಹಿಂದೆ ನಡೆದಂತ ವಿಚಾರಗಳನ್ನ ತುಂಬಾ ಚೆನ್ನಾಗಿ ತಿಳ್ಕೊಬಹುದು, ಆ ವಿಚಾರದಲ್ಲಿ ನಡೆಯುವಂತ ಘಟನೆಗಳನ್ನ ಬದಲಾಯಿಸಬಹುದು. ಅವರು ಹಿಂದೆ ಹೋಗಿ ಅಲ್ಲಿನ ಸಾಧ್ಯತೆಗಳನ್ನ ಬದಲಾಯಿಸಿ ಆ ಸಾಧ್ಯತೆಗಳ ಪರಿಣಾಮಗಳನ್ನು ಕೂಡ ತಿಳ್ಕೊಳ್ಳುವಂತ ಪವರ್ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಇದೆ. ಇದನ್ನ ನಾವು ಅವೆಂಜರ್ಸ್ ಇನ್ಫಿನಿಟಿ ವಾರ್ ಅಲ್ಲಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀವಿ ಮತ್ತೆ ತುಂಬಾ ಚೆನ್ನಾಗಿ ತಿಳ್ಕೊಂಡಿದೀವಿ. ಹೇಗೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಸಮಯದಲ್ಲಿ ಮುಂದೆ ಹೋಗಿ ಬರುವಂತ ಅಷ್ಟು ಸಾಧ್ಯತೆಗಳನ್ನ ನೋಡ್ತಾರೆ. ಅವರು ಥ್ಯಾನೋಸ್ ವಿರುದ್ಧ ಗೆಲ್ಲೋದಿಕ್ಕೆ ಬರುವಂತ ಅಷ್ಟು ಸಾಧ್ಯತೆಗಳನ್ನ ನೋಡ್ತಾರೆ. ಸಾಧ್ಯತೆಗಳು ಯಾವ ತರ ಅಂತ ಅಂದ್ರೆ, ಬೇರೆ ಯೂನಿವರ್ಸ್ ಅಲ್ಲಿ ಮಲ್ಟಿವರ್ಸ್ ಅಲ್ಲಿ ನಡೆಯುವಂತ ಘಟನೆಗಳೆಲ್ಲ ಅವ್ರು ಹೇಳ್ತಾ ಇರೋದು, ಇಲ್ಲಿ ನಡೀತಾ ಇರುವಂತ ಘಟನೆ ಭವಿಷ್ಯವನ್ನ ಬದಲಾಯಿಸಬಹುದು ಅನ್ನೋದನ್ನ ನೋಡ್ತಾರೆ. ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೇಕು ಅಂತಂದ್ರೆ, ಇನ್ಫಿನಿಟಿ ವಾರ್ ಅಲ್ಲಿ ಅವರು ಅಷ್ಟು ಫ್ಯೂಚರ್ ಗಳನ್ನ ನೋಡಿದಾಗ ಅವ್ರಿಗೆ ಗೊತ್ತಾಗೋದು ಐರನ್ ಮ್ಯಾನ್ ನ ಸ್ಯಾಕ್ರಿಫೈಸ್ ಇಂದ ಮಾತ್ರ ನಾವು ಥ್ಯಾನೋಸ್ ವಿರುದ್ಧ ಗೆಲ್ಲೋದಿಕ್ಕೆ ಸಾಧ್ಯ ಅಂತ. ಅಂತ ಅಂದ್ರೆ ಅಷ್ಟು ಕೋಟ್ಯಾಂತರ ಸಾಧ್ಯತೆಗಳಲ್ಲಿ ಐರನ್ ಮ್ಯಾನ್ ನ ಸ್ಯಾಕ್ರಿಫೈಸ್ ಮಾತ್ರ ನಮ್ಮ ಥ್ಯಾನೋಸ್ ನ ಸೋಲ್ಸೋದಿಕ್ಕಾಯ್ತು. That means ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಒಂದು ಯೂನಿವರ್ಸಿನ ಸಂಪೂರ್ಣವಾದಂತ ಭವಿಷ್ಯ, ಸಂಪೂರ್ಣವಾದಂತ ಭೂತಕಾಲವನ್ನ ಅವರು ನೋಡಬಹುದು. ಅದನ್ನ ನೋಡಿ ಅವರಿಗೆ ಬೇಕಾದ ಹಾಗೆ ಮಾತ್ರ ಅದರ ಭವಿಷ್ಯ ಮತ್ತೆ ಭೂತವನ್ನ ಬದಲಾಯಿಸಬಹುದು ಅವರು ಇಷ್ಟಪಟ್ಟ ಹಾಗೆ. ನಾನು ಮೊದಲೇ ಹೇಳ್ತಾ ಇದ್ದೀನಿ, ಅವರು ಇಷ್ಟಪಟ್ಟ ಹಾಗೆ. ಯಾಕೆ ಇದನ್ನ ಒತ್ತಿ ಒತ್ತಿ ಹೇಳ್ತಾ ಇದೀನಿ ಅಂದ್ರೆ, ನಾವು Multiverse of the Madness movie ನೋಡಿದ್ವಿ, ಅಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರೇನೆ ಥ್ಯಾನೋಸ್ ನ ಹೊಡೆದು ಕೊಚ್ಚಿ ಸಾಯಾಕಿರ್ತಾರೆ. ಅದರಿಂದ ಏನಾಯ್ತು ಹೇಳಿ, ಡಾಕ್ಟರ್ ಸ್ಟ್ರೇಂಜ್ ನೆಗೆದು ಬಿದ್ದೋದ್ರ? ಸೊ ತನ್ನನ್ನ ತಾನು ರಕ್ಷಣೆ ಮಾಡ್ಕೊಳ್ಳೋದಿಕ್ಕೆ, ತನ್ನನ್ನ ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಿಕ್ಕೆ ಯಾರನ್ನ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಎತ್ತುವಂತ ಕೆಪಾಸಿಟಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಹತ್ರ ಇದೆ. ಹಂಗ್ ನೋಡೋದಕ್ಕೆ ಹೋದ್ರೆ ಅವೆಂಜರ್ ಎಂಡ್ ಗೇಮ್ ಅಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರೇ ನಮ್ಮ ಟೋನಿ ಸ್ಟಾರ್ಕ್ ನ ಸಾವಿಗೆ ಕಾರಣ. ಹೌದು, ಹೆಂಗು ಯೋಚನೆ ಮಾಡ್ಬೇಕಲ್ಲ, ಟೋನಿ ಸ್ಟಾರ್ಕ್ ಏನಾದ್ರು ಸಾಯ್ಲಿಲ್ಲ ಅಂದ್ರೆ ಥ್ಯಾನೋಸ್ ಗೆಲ್ತಿದ್ದ. ಥ್ಯಾನೋಸ್ ಗೆದ್ದಿದ್ರೆ ಏನೇನಾಗ್ತಿತ್ತು ಅಂತ ನಿಮ್ಗೂ ಗೊತ್ತಿದೆ. ಥ್ಯಾನೋಸ್ ಗೆದ್ದಿದ್ರೆ ಏನ್ ಮಹಾನ್ ದೊಡ್ಡ ವಿಷಯ ಆಗ್ತಿರ್ಲಿಲ್ಲ. ಇಲ್ಲಿ ನಮ್ಮ ಸೂಪರ್ ಹೀರೋಸ್ ಗಳನ್ನ ಕಳ್ಕೊಂಡಿದ್ವಲ್ಲ, ಅವರೆಲ್ಲ ಕಳೆದೋಗರು. ಥ್ಯಾನೋಸ್ ಒಂದು ಹೊಸ ಬ್ರಹ್ಮಾಂಡದ ಉದಯವನ್ನ ನೋಡ್ತಾ ಇದ್ದ ಅಷ್ಟೇ. ಸೊ ಫೈನಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಭೂತ ಭವಿಷ್ಯ ಕಾಲಗಳನ್ನೆಲ್ಲ ತಿರುಗಾಡ್ಕೊಂಡ್ಬಂದು ಅಲ್ಲಿರುವಂತಹ ಸಾಧ್ಯತೆಗಳನ್ನೆಲ್ಲ ನೋಡಿ ಮುಂದೆ ಬರುವಂತ ಭವಿಷ್ಯ ಭೂತಕಾಲ ಎಲ್ಲವನ್ನ ಬದಲಾಯಿಸುವಂತ ಶಕ್ತಿಯನ್ನ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಆ ಟೈಮ್ ಸ್ಟೋನ್ ಇಂದ ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ಸಮಯದ ಒಂದು ವ್ಯೂಹವನ್ನ ಕೂಡ ಅವರು ರಚಿಸಬಹುದು. ಹೇಗೆ ಅಂತ ಅಂದ್ರೆ, ನಡೆಯುವಂತ ಘಟನೆಗಳನ್ನೇ ಪದೇ ಪದೇ ನಡೆಯೋ ರೀತಿ ಮಾಡುವಂತದ್ದು. ಅಂತ ಅಂದ್ರೆ ಇನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಸ್ಬೇಕು ಅಂತಂದ್ರೆ, ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಈ ಮೂರು ವಿಚಾರಗಳನ್ನ ಒಂದು ನಿರ್ದಿಷ್ಟ ಸಮಯದಲ್ಲಿ ಮರುಕಳಿಸೋದು, ಅಂದ್ರೆ ರಿಪೀಟ್ ಮಾಡುವಂತದ್ದು. ಲೋಕಿ ಸೀಸನ್ 1 ನಲ್ಲಿ ನಮ್ಗೆ ಇದ್ರ ಬಗ್ಗೆ ತುಂಬಾ ಚೆನ್ನಾಗಿ ಅರ್ಥವಾಗಿದೆ. So Doctor Strange is the ruler of time. So ಈ ಒಂದೇ ಮೂವಿಯಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ನ ಎರಡು ವಿಚಿತ್ರವಾದಂತಹ ಪವರ್ಗಳು ನಮಗೆ ಸಿಕ್ಕಿದ್ದಾವೆ. Creation of mirror dimension and controlling of mirror dimension with time. ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಟೈಮ್ ಸ್ಟೋನ್ ಇದ್ರೆ ಮಾತ್ರ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಮತ್ತೆ ಟೈಮ್ ಜೊತೆ ಆಟ ಆಡ್ಬೋದು. Without time stone he can do anything. ಯಾವ ಯೂನಿವರ್ಸ್ ಅಲ್ಲಿ, ಯಾವ ಮಲ್ಟಿವರ್ಸ್ ಅಲ್ಲಿ, ಯಾವ ಓಮ್ನಿವರ್ಸ್ ಅಲ್ಲಿ ಎಷ್ಟೇ ಟೈಮ್ ಸ್ಟೋನ್ ಗಳಿರ್ಲಿ, ಅದು ಡಾಕ್ಟರ್ ಸ್ಟ್ರೇಂಜ್ ಹತ್ರ ಇದ್ರೆ ಮಾತ್ರ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಇದನ್ನೆಲ್ಲ ಮಾಡ್ಬೋದು. ಇಲ್ಲಾಂದ್ರೆ ಅವ್ರೇನು ಮಾಡಕ್ಕಾಗಲ್ಲ. ಸೊ ಡಾಕ್ಟರ್ ಸ್ಟ್ರೇಂಜ್ ಮೊದಲನೇ ಮೂವಿ ಆದ್ಮೇಲೆ ನಾವು ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವ್ರನ್ನ ಥಾರ್ ರ್ಯಾಗ್ನರಾಕ್ ಮೂವಿಯಲ್ಲಿ ನೋಡ್ತೀವಿ. ಥಾರ್ ರ್ಯಾಗ್ನರಾಕ್ ಮೂವಿಯಲ್ಲಿ ಅವರ ಟೈಮ್ ಲೂಪಿಂಗ್ ಪವರ್ ನ ಬಿಟ್ರೆ ಬೇರೆ ಇನ್ನೇನು ನಮ್ಗೆ ಇಲ್ಲಿ ಅಷ್ಟೊಂದು ಇಂಪಾರ್ಟೆಂಟ್ ಆಗಿ ತೋರಿಸಿಲ್ಲ. ನಮ್ಮ ಥಾರ್ನ ಬಿಯರ್ ಅನ್ನ ಟೈಮ್ ಲೂಪ್ ಹಾಕೋದು, ನಮ್ಮ ಲೋಕಿಯನ್ನ ಪದೇ ಪದೇ ಬೀಳೋ ತರ ಲೂಪ್ ಹಾಕೋದು, ಇದು ಬಿಟ್ರೆ ಈ ನಮ್ಮ ಅರ್ಥನ ಪ್ರೊಟೆಕ್ಟರ್ ಆಗಿ ನಾವು ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅನ್ನ ಥಾರ್ ರ್ಯಾಗ್ನರಾಕ್ ಮೂವಿಯಲ್ಲಿ ನೋಡಿದೀವಿ. ಇದಾದ್ಮೇಲೆ ಡೈರೆಕ್ಟ್ ಆಗಿ ಅವೆಂಜರ್ಸ್ ಇನ್ಫಿನಿಟಿ ವಾರ್. ಸೊ ಇಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವ್ರಿಗೆ ಗೊತ್ತಾಗುತ್ತೆ, ಈ ಸೃಷ್ಟಿಯ ಹಿಡಿತ, ಈ ಸೃಷ್ಟಿಯ ಸಂಪನ್ಮೂಲ 6 ಇನ್ಫಿನಿಟಿ ಸ್ಟೋನ್ಗಳಲ್ಲಿ ಹಂಚಿದೆ, ಭಾಗವಾಗಿದೆ. ಅದನ್ನ ಥ್ಯಾನೋಸ್ ಅನ್ನುವಂತಹ ಒಬ್ಬ ಟೈಟನ್ ಪಡ್ಕೊಳ್ಳೋದಿಕ್ಕೆ ಬರ್ತಾ ಇದ್ದಾನೆ. ಅವನ ಉದ್ದೇಶ ಸರಿ ಇದ್ರು ಅವನ ಮಾರ್ಗ ಸರಿ ಇಲ್ಲ ಅಂತ ತಿಳ್ಕೊಂಡು ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವನನ್ನ ತಡೆಯೋದಿಕ್ಕೆ ಮುಂದಾಗ್ತಾರೆ. ಅದು ಕೂಡ ನಮ್ಮ ಟೋನಿ ಸ್ಟಾರ್ಕ್ ಅವರ ಸಹಾಯದಿಂದ ಟೈಟನ್ಗೆ ಹೋಗಿ ಅವರ ವಿರುದ್ಧ ಹೋರಾಡೋದು. ಸೊ ಈ ಹೋರಾಟದಲ್ಲಿ ನಮ್ಗೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಮ್ಯಾಟರ್ ಮ್ಯಾನಿಪುಲೇಷನ್ ಪವರ್ ಗೊತ್ತಾಗುತ್ತೆ. ಹೇಗೆ ಪವರ್ ಸ್ಟೋನ್ ನ ಪವರ್ ಅನ್ನ ಮಿರರ್ ಡೈಮೆನ್ಷನ್ ಇಂದ ಕಂಟ್ರೋಲ್ ಮಾಡಿ ಆ ಮಿರರ್ ಡೈಮೆನ್ಷನ್ ಗೆ ಬಂದಿದ್ದಂತಹ ಪವರ್ ಸ್ಟೋನ್ ನ ಪವರ್ ಅನ್ನ ಬಟರ್ಫ್ಲೈ ಆಗಿ ಕನ್ವರ್ಟ್ ಮಾಡ್ಬಿಡ್ತಾರೆ. ಸೊ ಇದೊಂದು ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಹೊಸ ಪವರ್, ಮ್ಯಾಟರ್ ಮ್ಯಾನಿಪುಲೇಷನ್. ಅದರ ಜೊತೆ ಕ್ಲೋನಿಂಗ್ ತನ್ನದೇ ಆದಂತಹ ತದ್ವಿರುದ್ಧಿ ರೂಪಗಳನ್ನ ಸೃಷ್ಟಿ ಮಾಡಿ ಅವುಗಳನ್ನು ಕೂಡ ಅಷ್ಟೇ ಬಲಶಾಲಿಯನ್ನಾಗಿ ಮಾಡಬಹುದು. ಆದ್ರೂ ಕೂಡ ಅಷ್ಟು ಕ್ಲೋನಿಂಗ್ ಮಾಡಿದ್ರು, ಆ ಫುಲ್ ಪೊಟೆನ್ಶಿಯಲ್ ಪವರ್ ನ ಯೂಸ್ ಮಾಡಿ ಥ್ಯಾನೋಸ್ ನ ಬಂಧಿಸಿದ್ರು ಕೂಡ ಥ್ಯಾನೋಸ್ ನ ಸೋಲ್ಸಕ್ಕಾಗಿಲ್ಲ. Because Thanos ಹತ್ರ ಆಲ್ರೆಡಿ 4 ಪವರ್ ಸ್ಟೋನ್ಗಳು ಇದ್ವು. ಸೊ ಇನ್ನೇನ್ ಮಾಡಕ್ಕಾಗತ್ತೆ, ನಮ್ಮ ಐರನ್ ಮ್ಯಾನ್ ನ ಕಾಪಾಡ್ಬೇಕಲ್ಲ, ಅದರಿಂದ ಅವರ ಹತ್ರ ಇದ್ದಂತ ಟೈಮ್ ಸ್ಟೋನ್ ನ ಕೊಟ್ಟಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಥ್ಯಾನೋಸ್ ನ ಇಲ್ಲಿ ಬಿಟ್ಕೊಡ್ತಾರೆ. ನೀವೀಗ ಯೋಚನೆ ಮಾಡ್ಬೋದು, ಬ್ರೋ ನಮ್ಮ ಥ್ಯಾನೋಸ್ ನ ಕೂಡ ಟೈಮ್ ಲೂಪ್ ಅಲ್ಲಿ ತಗ್ಲಾಕಿ ಫುಲ್ ತಲೆ ಕೆಡಿಸಿ ಹುಚ್ಚಿನ ತರ ಬಿಡ್ಬೋದಾಗಿತ್ತಾನೆ ಅಂತ ಕೇಳ್ಬೋದು. But bro, I am not a movie writer, right? ಆ ಪಾಸಿಬಿಲಿಟೀಸ್ ಎಲ್ಲ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಗೊತ್ತಿದೆ. 1 ಕೋಟಿ ಚಿಲ್ಲರೆ ಪಾಸಿಬಿಲಿಟೀಸ್ ನೋಡಿದರೆ ಅದು ಯಾವ್ದ್ರಲ್ಲೂ ಗೆಲ್ಲಕ್ಕಾಗಿಲ್ಲ ಥ್ಯಾನೋಸ್ನ, ಇನ್ನ ಇದ್ರಲ್ಲಿ ಗೆದ್ಬಿಡ್ತಾರ? ಅದರಿಂದ ನಮ್ಮ ಟೋನಿ ಸ್ಟಾರ್ಕ್ ನ ಸಾಯಿಸ್ಬಿಟ್ರು ಮಾರ. ಸೊ ಇನ್ಫಿನಿಟಿ ವಾರ್ ಆಯ್ತು, ಎಂಡ್ ಗೇಮ್ ಆಯ್ತು. ಈಗ ನಮ್ಮ ಮುಂದೆ ಇರುವಂತದ್ದು
What if?
Mister bad boy watcher, ನಿಮ್ಗೆ ಇಲ್ಲಿ ಯಾವುದೇ ಡೈಲಾಗ್ಗಳಿಲ್ಲ, ಬಾಯ್ ಮುಚ್ಕೊಂಡಿರಿ.
ಮಗು, ಒಂದು ಅವಕಾಶವನ್ನಾದರೂ ಕೊಟ್ಟು ನೋಡಪ್ಪ.
ಸರಿ ಆಯ್ತು, ನಿಮ್ಮ ಹಳೆ ಡೈಲಾಗ್ ಇದೆಯಲ್ಲ what if episode 4 ನ ಹಿನ್ನೆಲೆ, ಅದನ್ನ ಎಕ್ಸ್ಪ್ಲೈನ್ ಮಾಡಿ.
ಧನ್ಯವಾದಗಳು ಮಗು. ನಾವು ನೋಡಿದ್ದೇವೆ ಹೇಗೆ ಒಂದು ಆಯ್ಕೆ, ಒಂದು ನಿರ್ಧಾರ ಸಂಪೂರ್ಣವಾದಂತಹ ಒಂದು ವಾಸ್ತವ್ಯವನ್ನೇ ಹೊಸದಾಗಿ ಹೇಗೆ ರಚಿಸುತ್ತದೆ ಎಂದು.
ಏ ಬಿಡಪ್ಪ ಬಿಡಪ್ಪ, ಈ ಡ್ರಾಮ್ಯಾಟಿಕ್ ವರ್ಡ್ಗಳನ್ನ ಕೇಳಕ್ ನಮ್ಗೆ ಈಗ ಟೈಮ್ ಇಲ್ಲ. ಸೊ ಈ what if episode 4 ಅಲ್ಲಿ ನಾವು ನೋಡ್ತೀವಿ, ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಅವರ ಕೈಗಳ ಬದಲಾಗಿ ಅವರ ಹೃದಯವನ್ನ ಕಳ್ಕೊಂಡಿದ್ದಾರೆ ಅಂತ. ಅಂದ್ರೆ ಈ ಯೂನಿವರ್ಸ್ ಅಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ತಮ್ಮ ಕೈಗಳ ಬದಲಾಗಿ ತಮ್ಮ ಮನಃಶಾಂತಿ, ತಮ್ಮ ಪ್ರೀತಿ, ತಮ್ಮ ಮನಸ್ಸನ್ನ ಕಳ್ಕೊಂಡಿದ್ದಾರೆ. ಸೊ ಅದೇ ಏನ್ಷಿಯಂಟ್ ಒನ್ ಹತ್ರ ಬರ್ತಾರೆ, ತಮ್ಮ ಮನಃಶಾಂತಿಗೋಸ್ಕರ ಬಂದು ಸೋರ್ಸರ ಸುಪ್ರೀಂ ಆಗ್ತಾರೆ, ಡೋರ್ಮಾಮುವನ್ನ ಸೋಲಿಸ್ತಾರೆ. ಆದ್ರೂ ಕೂಡ ಇಷ್ಟೆಲ್ಲ ಪವರ್ ಇದ್ರೂ ಕೂಡ, ಅವರ ಹತ್ರ ಟೈಮ್ ಸ್ಟೋನ್ ಇದ್ರು ಕೂಡ ಅವರು ಕ್ರಿಸ್ಟಿನ್ ಪಾಮರ್ ಅನ್ನ ಪಡ್ಕೊಳ್ಳೋದಿಕ್ಕೆ, ಅವರನ್ನ ಬದುಕಿಸೋದಿಕ್ಕೆ ತುಂಬಾ ಪ್ರಯತ್ನಗಳನ್ನ ಪಡ್ತಾ ಇರ್ತಾರೆ. ಅವರ ಪ್ರತಿಯೊಂದು ಸಾಧ್ಯತೆ, ಅವರ ಪ್ರತಿಯೊಂದು ಘಟನೆಗಳು ಇಲ್ಲಿ ವಿಫಲವಾಗ್ತಾ ಇರೋದನ್ನ ಕಂಡಂತ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಯಾಕೆ ಈ ತರ ಆಗ್ತಾ ಇದೆ ಅಂತ ತುಂಬಾ ಯೋಚನೆ ಮಾಡ್ಬೇಕಾದ್ರೆ ಏನ್ಷಿಯಂಟ್ ಒನ್ ಅವ್ರು ಬಂದು ಅಬ್ಸಲ್ಯೂಟ್ ಪಾಯಿಂಟ್ ಇನ್ ಟೈಮ್ ನ ವಿವರಿಸ್ತಾರೆ. ಅಬ್ಸಲ್ಯೂಟ್ ಪಾಯಿಂಟ್ ಇನ್ ಟೈಮ್ ಅಂದ್ರೆ ಒಂದು ನಿಖರವಾದಂತಹ ಸಮಯದಲ್ಲಿ ನಡೆಯುವಂತಹ ನಿಖರವಾದಂತಹ ಒಂದು ಘಟನೆ. ಸೊ ಇದೇ ಅಬ್ಸಲ್ಯೂಟ್ ಪಾಯಿಂಟ್ ಇನ್ ಟೈಮ್ ಅನ್ನ ನಮ್ಮ ಸ್ಪೈಡರ್ ಮ್ಯಾನ್ ಯೂನಿವರ್ಸ್ ಅಲ್ಲಿ ಕ್ಯಾನನ್ ಇವೆಂಟ್ ಅಂತ ಕೂಡ ಕರೀತಾರೆ. ಅಂದ್ರೆ ಇವೆಲ್ಲ ಒಂದು ಬದಲಾವಣೆಯ ತಿರುವು. ಆ ಸಮಯದಲ್ಲಿ ನಡೆಯುವಂತಹ ಘಟನೆಗಳೇ ನಮ್ಮ ಭವಿಷ್ಯವನ್ನ ಬಿಂಬಿಸುವಂತಹ ಸನ್ನಿವೇಶಗಳು ಅಂತ. ಅಂದ್ರೆ ನಮ್ಮ ಒಂದು ನಿರ್ಧಾರ ನಮ್ಮ ಭವಿಷ್ಯವನ್ನ ಯಾವ ರೀತಿ ಸೆಟಪ್ ಮಾಡುತ್ತೆ ಅಂತ. ಸೊ ಈಗ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಡಾಕ್ಟರ್ ಸ್ಟ್ರೇಂಜ್ ಆಗೋದಿಕ್ಕೆ ಕಾರಣನೇ ಕ್ರಿಸ್ಟಿನ್ ಪಾಮರ್ ನ ಡೆತ್. ನಮ್ಮ ಸ್ಪೈಡರ್ ಮ್ಯಾನ್ ಇಷ್ಟೊಂದು ರೆಸ್ಪಾನ್ಸಿಬಲ್ ಆಗೋದಿಕ್ಕೆ ಕಾರಣನೇ ಬೆನ್ನ ಡೆತ್. ಹಾಗೇನೆ ಆ ಒಂದು ಪರ್ಟಿಕ್ಯುಲರ್ ಟೈಮ್, ಆ ಒಂದು ಪರ್ಟಿಕ್ಯುಲರ್ ಘಟನೆ ನಮ್ಮ ಭವಿಷ್ಯವನ್ನ ಹೇಗೆ ನಿರ್ಧಾರ ಮಾಡುತ್ತೆ ಅನ್ನೋದನ್ನೇ ಏನ್ಷಿಯಂಟ್ ಒನ್ ಅವರು ಇಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ಗೆ ತಿಳಿಸ್ತಾ ಇದ್ದಾರೆ. ಇದು ಬೇರೊಂದು ರಿಯಾಲಿಟಿ ಯೂನಿವರ್ಸ್ ಆಗಿ ಬದಲಾಗ್ತಾ ಇರುವಂತಹ ಕಥೆಯನ್ನ ನಾವು what if season ಅಲ್ಲಿ ನೋಡ್ತೀವಿ. ಸೊ ಆಗ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ, ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವ್ರಿಗೆ ಕ್ಯಾಗ್ಲಿಯಸ್ಟ್ರೋ ಅವರು ಬರೆದಿದ್ದಂತಹ ಟೈಮ್ ಮ್ಯಾನಿಪ್ಯುಲೇಷನ್ ಅಂತಹ ಬುಕ್ ಬೇಕಾಗಿದೆ. ಅದಕ್ಕೋಸ್ಕರ ಅವರು ಆ ಜಾಗಕ್ಕೆ ತಲುಪ್ತಾರೆ ಕೂಡ. ಅಲ್ಲಿ ಅವರಿಗೆ ಗೊತ್ತಾಗುತ್ತೆ, ಆ ಟೈಮ್ ಮ್ಯಾನಿಪ್ಯುಲೇಷನ್ ಅನ್ನ ನಾನು ಮಾಡಬೇಕು ಅಂತ ಅಂದ್ರೆ ಏನ್ಷಿಯಂಟ್ ಬೀಯಿಂಗ್ಗಳ ಪವರ್ ಅನ್ನ ನಾನು ಅಬ್ಸರ್ವ್ ಮಾಡ್ಕೋಬೇಕು ಅಂತ. ಯಾಕಂತ ಅಂದ್ರೆ ಸರ್ವ ಕಾಲದಲ್ಲೂ ಉಪಸ್ಥಿತರಿರುವಂತ ಆ ಬೀಯಿಂಗ್ಗಳ ಪವರ್ ಇಂದ ನಾನು ನನ್ನ ಕಾಲವನ್ನ ಅಥವಾ ನನ್ನ ಟೈಮನ್ನ ಬದಲಾಯಿಸಬಹುದು ಅನ್ನುವಂತಹ ಉದ್ದೇಶದಿಂದ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಆ ಏನ್ಷಿಯಂಟ್ ಬೀಯಿಂಗ್ಗಳ ಪವರ್ ಅನ್ನ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಮುಂದಾಗ್ತಾರೆ ಅನ್ನೋದಕ್ಕಿಂತ ಅಬ್ಸರ್ವ್ ಮಾಡ್ಕೊಂಡೇ ಬಿಡ್ತಾರೆ. ಸೊ ಆಗ ಅವ್ರಿಗೆ ಗೊತ್ತಾಗುತ್ತೆ, ಇದೇ ಯೂನಿವರ್ಸಲ್ಲಿ, ಇದೇ ಟೈಮ್ಲೈನಲ್ಲಿ ನನ್ನ ಇನ್ನೊಂದು ಪಾಸಿಬಿಲಿಟಿ ಬದುಕಿದೆ, ನನ್ನ ಇನ್ನೊಂದು ಅಸ್ತಿತ್ವವಿದೆ ಅಂತ ತಿಳ್ಕೊಂಡು ಅದನ್ನು ಕೂಡ ಪಡ್ಕೊಳ್ಳೋದಿಕ್ಕೆ, ಅದರ ಪವರನ್ನು ಕೂಡ ಪಡ್ಕೊಳ್ಳೋದಿಕ್ಕೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಅವರ ಇನ್ನೊಂದು ರಿಯಾಲಿಟಿಯಲ್ಲಿರುವಂಥ ವ್ಯಕ್ತಿತ್ವದ ಪವರನ್ನು ಕೂಡ ಅಬ್ಸರ್ವ್ ಮಾಡ್ಕೋತಾರೆ. ಜಸ್ಟ್ ಇಮ್ಯಾಜಿನ್, ಆ ಯೂನಿವರ್ಸಲ್ಲಿ ಅದಕ್ಕಿಂತ ಪವರ್ಫುಲ್ ಆಗಿದ್ದಂಥ ಯಾವುದಾದ್ರೂ ವ್ಯಕ್ತಿ ಅಥವಾ ವ್ಯಕ್ತಿತ್ವ ಅಥವಾ ಒಂದು ಬೀಯಿಂಗ್ ಇದ್ದಿದ್ರೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು 100% ಅದನ್ನ ಅಬ್ಸರ್ವ್ ಮಾಡ್ಕೋತಿದ್ರು. ಸೊ ಇಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಇನ್ನೊಂದು ಪವರ್ ಹೈಲೈಟ್ ಆಗುತ್ತೆ, ಅಬ್ಸಾರ್ಪ್ಷನ್ ಆಫ್ ಎನರ್ಜಿ. ಇದನ್ನ ಎನರ್ಜಿ ಅಂದ್ರೆ ತಪ್ಪಾಗುತ್ತೆ, ಇದು ಪವರ್. ಸೊ ಈಗ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರೇ ಸ್ವತಃ ಒಂದು ಎಂಟಿಟಿಯಾಗಿ ಬದಲಾಗಿದ್ದಾರೆ. ಕೊನೆಗೂ ಸತ್ತಿರುವಂತಹ ತನ್ನ ಕ್ರಿಸ್ಟಿನ್ ಪಾಮರನ್ನ ಅವರು ರಿಟರ್ನ್ ತರ್ತಾರೆ. ಆದರೆ ಅದರಿಂದ ಅವರ ಇಡೀ ವಿಶ್ವಕ್ಕೆ ಹಾನಿಯಾಗ್ತಾ ಇದೆ, ಅವರ ರಿಯಾಲಿಟಿ ಸಂಪೂರ್ಣವಾಗಿ ಕೊಲೆಪ್ಸ್ ಆಗ್ತಾ ಇದೆ. ಅದರಿಂದ ತನಗೆ ಒಂದು ಸಪರೇಟ್ ಡೈಮೆನ್ಷನ್, ತನಗೆ ಒಂದು ಸಪರೇಟ್ ಯೂನಿವರ್ಸ್ ಅನ್ನ ಕ್ರಿಯೇಟ್ ಮಾಡ್ಕೋತಾರೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್. ಅಷ್ಟೇ ಅಲ್ಲದೆ the greater being ಅಥವಾ ಗ್ರೇಟರ್ ಎಂಟಿಟಿಯನ್ನ ನೋಡಿದಂತಹ ಮೊದಲನೆಯ ಸೋರ್ಸರರ್ ಅಥವಾ ಮೊದಲನೆಯ powerful character in our Marvel Cinematic Universe saw the Watcher. He is more powerful than Watcher. All six infinity powers with Ultron with Vision fuse ಆಗಿರುವಂತಹ ಅಲ್ಟ್ರಾ ವಿಷನ್ ಅನ್ನ ಬಡದ ಬಾಯಿ ಹಾಕೊಳ್ಳುವಂತ single character our Supreme Strange. ಅದರಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ನ ಲಿಮಿಟ್ಲೆಸ್ ಪವರ್ ನ ತೋರಿಸ್ತಾ ಇದ್ದಾರೆ. ಇದು ಜಸ್ಟ್ ಲಿಮಿಟ್ ಆಗಿರುವಂತ ಪವರ್, ಇದು ಕೂಡ ಗುಡ್ ಡಾಕ್ಟರ್ ಸ್ಟ್ರೇಂಜ್ನೇ. ಅವ್ರ ಹತ್ರ ಇರುವಂತ ಪವರ್ ನ ತೋರಿಸಿದ್ದಾರೆ. ಹೇಗೆ ಬ್ಯಾಡ್ ಆಗಿ ಪವರ್ ನ ಗೈನ್ ಮಾಡ್ಕೊಂಡು ಗುಡ್ ಆಗ್ತಾ ಇದ್ದಾರೆ ನೋಡಿ ಗುರು. ಇನ್ನು ಸೀಸನ್ 2 ಇನ್ನು ನಾನೇನಾದ್ರೂ ಕ್ರಿಸ್ಟಿನ್ ಪಾಮರ್ ನ ಸೇವ್ ಮಾಡ್ತಾ ಇದೀನಿ ಅಂತಂದ್ರೆ ಒಂದು ಯೂನಿವರ್ಸ್ ನ ಸರ್ವನಾಶ ಮಾಡ್ತೀನಿ. ಅದರಿಂದ ಒಂದು ಯೂನಿವರ್ಸ್ ನ ನಾನ್ ಸೃಷ್ಟಿ ಮಾಡಿದ್ರೆ, ಆ ಯೂನಿವರ್ಸ್ ಅಲ್ಲಿ ಡಾಕ್ಟರ್ ಕ್ರಿಸ್ಟಿನ್ ಪಾಮರ್ ಅವ್ರನ್ನ ನಾನು ಸೃಷ್ಟಿ ಮಾಡಿದ್ರೆ ಹೇಗಿರುತ್ತೆ, ನಾನು ಆಕೆ ಜೊತೆ ಸಂಪೂರ್ಣವಾಗಿ ಜೀವನ ಮಾಡ್ಬೋದು ಅಂತ ತಿಳ್ಕೊಂಡು ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಒಂದು ಮಲ್ಟಿವರ್ಸ್ ಅಲ್ಲಿ ಟ್ರಾವೆಲ್ ಮಾಡೋದು ಪವರ್ ಇರುವಂತಹ ಕಹೋರಿ ಅನ್ನುವಂತ ಕ್ಯಾರೆಕ್ಟರ್ ನ ಹುಡುಕ್ತಾ ಇದ್ದಾರೆ. ಯಾಕಂದ್ರೆ ಅವಳ ಪವರ್ ಆ ತರ ಇರುತ್ತೆ. ಲೈಕ್ ನಮ್ಮ ವಾಂಡಾ ಮ್ಯಾಕ್ಸಿಮಾಫ್ ಅವರು Doctor Strange in the Multiverse of the Madness ಮೂವಿಯಲ್ಲಿ America ಚಾವೆಸ್ ಇಂದ ಬಿದ್ದಿರಲ್ಲ, ಅದೇ ರೀತಿ. ಬಟ್ ಅಲ್ಲಿನ ಕಾರಣನೇ ಬೇರೆ, ಇಲ್ಲಿನ ಕಾರಣನೇ ಬೇರೆ. ಇಲ್ಲಿನ ಕಾರಣ ಏನು ಅಂತ ಅಂತಂದ್ರೆ ಆ ಯೂನಿವರ್ಸ್ ಅಲ್ಲಿ ಎಲ್ಲ ಎಂಟಿಟಿಗಳನ್ನು ಅವರು ಆಡ್ ಮಾಡ್ತಾ ಇದ್ದಾರೆ. Because he wants to control that whole universe. ಆ ಪೂರ್ತಿ ಪ್ರಪಂಚವನ್ನ, ಆ ಪೂರ್ತಿ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡಿ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಿಕ್ಕೆ ಈ ಎಲ್ಲ ಪವರ್ಗಳು ನಮ್ಮ ಡಾಕ್ಟರ್ ಸ್ಟ್ರೇಂಜ್ಗೆ ಬೇಕಾಗಿದ್ದಾರೆ. ಜಸ್ಟ್ ಇಮ್ಯಾಜಿನ್, ಆ ಎಲ್ಲ ಪವರ್ನ ಸೃಷ್ಟಿ ಮಾಡಿ ಅವರು ಒಂದು ಯೂನಿವರ್ಸ್ನ ಕ್ರಿಯೇಟ್ ಮಾಡಿ ಆ ಯೂನಿವರ್ಸಲ್ಲಿ ಅವರು ಇದ್ದಿದ್ರೆ ಹೋ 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 ಹೋ. ಬಟ್ ಏನು ಮಾಡೋಣ, ಕ್ಯಾಪ್ಟನ್ ಕಾರ್ಟರ್ ಅವರ ಸಹಾಯದ ದೃಷ್ಟಿಯಿಂದ, ಅವರ ಆ ಮನದಾಳದ ಕನೆಕ್ಷನ್ಸ್ ಇಂದ ಇಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಒಳ್ಳೆಯವರಾಗಿ ತಮ್ಮನ್ನ ತಾವು ಆ ಯೂನಿವರ್ಸ್ ಕ್ರಿಯೇಷನ್ಗೆ ಬಲಿ ತಗೊಂಡು ಹೋಲ್ ಯೂನಿವರ್ಸ್ ಅವರಾಗ್ತಾರೆ. ಸೀಸನ್ 3ಯಲ್ಲಿ ನಾವು ನೋಡಿದ್ದೀವಿ, ಅದನ್ನ ಮೆನ್ಷನ್ ಕೂಡ ಮಾಡಿದ್ದಾರೆ. ನಮ್ಮ Doctor Strange is a whole universe. So this is the most powerful version of our Doctor Strange than Black Priest Doctor Strange. Black Priest Doctor Strange comics ಅಲ್ಲಿ ಮಾತ್ರ ಪವರ್ಫುಲ್, ಬಟ್ ಈ ಸಿನಿಮಾದಲ್ಲಿ, ಈ ಸಿನಿಮ್ಯಾಟಿಕ್ ಯೂನಿವರ್ಸಲ್ಲಿ, ಈ what if ಸೀಸನ್ನಲ್ಲಿ ಅಥವಾ entire you take it everything, ನಮ್ಮ ಡಾಕ್ಟರ್ ಸ್ಟ್ರೇಂಜ್ನ ಎಲ್ಲ ಘಟನೆಗಳನ್ನು ಕಂಪೇರ್ ಮಾಡಿ, this is a peak level of our Doctor Strange. ಯಾಕಂತ ಅಂದರೆ ಆ ಯೂನಿವರ್ಸಲ್ಲಿ ಅಥವಾ ಆ ಒಂದು ಬ್ರಹ್ಮಾಂಡದಲ್ಲಿ he is a omnipotent being, he can do anything, he is everything. Even ವಾಚರ್ಗಳು ಕೂಡ ಅಲ್ಲಿ ಏನು ಮಾಡೋಕ್ಕಾಗಿಲ್ಲ, ಏನೋ ಕಿತ್ತಾಕಣಕ್ಕಾಗಿಲ್ಲ ಆ ಒಂದು ಬ್ರಹ್ಮಾಂಡದಲ್ಲಿ. So this is how powerful our Doctor Strange is. ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರೇನಾದರೂ ಸ್ವಲ್ಪ ಯೋಚನೆ ಮಾಡಿದ್ರೆ, ಸ್ವಲ್ಪ ತಲೆ ಕೆಡಿಸ್ಕೊಂಡ್ರೆ ಅವರೇ ಲೋಕಿ ಆಗ್ಬೋದು, ಅವರೇ ಡಾಕ್ಟರ್ ಡೂಮ್ ಆಗ್ಬೋದು. ಅಷ್ಟು ಪವರ್ನ ಅವರು ಪೊಸೆಸ್ ಮಾಡ್ಬೋದು, ಅಷ್ಟು ಕೆಪಾಸಿಟಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವ್ರ ಹತ್ರ ಇದೆ. ಕಾಮಿಕ್ಸ್ ಅಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಎಟರ್ನಿಟಿನ ಕೂಡ ಬೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಬೇರೆ ಡೈಮೆನ್ಷನ್ ಅಲ್ಲಿರುವಂತಹ ಸುಮಾ ಗೋರತ್ ಅನ್ನುವಂತಹ ಗಾಡ್ ಲೈಕ್ ಎಂಟಿಟೀಸ್, ಅವರು ಮಲ್ಟಿವರ್ಸ್ ಅನ್ನ ಕಂಟ್ರೋಲ್ ಮಾಡುವಂತಹ ಅಷ್ಟು ಪವರ್ ಹೊಂದಿರುವಂತಹ ಗಾಡ್ಗಳವು. ಅಂತ ಗಾಡ್ಗಳನ್ನು ಕೂಡ ಕಂಟ್ರೋಲ್ ಮಾಡಿದ್ದಾರೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು. ಆ ಗಾಡ್ಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಏನ್ಷಿಯಂಟ್ ಒನ್ ಅನ್ನ ಸಾಯಿಸಿದರೆ ಗೊತ್ತಾ? ಆ ಗಾಡ್, ಆ ಎಂಟಿಟಿ ಅಂದ್ರೆ ಬೆಟರ್. ಆ ಸುಮಾ ಗಾತ್ನ ಎಷ್ಟು ಏನ್ಷಿಯಂಟ್ ಬೀಯಿಂಗ್ ಅಂತ ಅಂದ್ರೆ ಕಾಸ್ಮಿಕ್ ಲೆವೆಲ್ ಅಲ್ಲಿ ಏನ್ಷಿಯಂಟ್ ಬೀಯಿಂಗ್. ಅದು ಇಡೀ ಮಲ್ಟಿವರ್ಸ್ ಅನ್ನ ಮತ್ತೆ ರೂಲ್ ಮಾಡೋದಕ್ಕೆ ಬರುತ್ತೆ. ಅದನ್ನ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ತಡೆದು ನಿಲ್ಲಿಸ್ತಾರೆ. ಅದು ಯಾವ ತರ ಅಂತ ಅಂದ್ರೆ, ನಾವು ಮಲ್ಟಿವರ್ಸಲ್ ಕೊಲ್ಯಾಪ್ಸ್ ಕೇಳಿದೀವಿ, ಯೂನಿವರ್ಸಲ್ ಕೊಲ್ಯಾಪ್ಸ್ ಕೇಳಿದೀವಿ, ಇನ್ಕರ್ಜನ್ ಕೇಳಿದೀವಿ. ಬಟ್ ಈ ಸುಮಾ ಗಾರತ್ ಕಾಸ್ ಮಾಡ್ತಿತ್ತು ಕಾಸ್ಮಿಕ್ ಇನ್ಕರ್ಷನ್ ಅಥವಾ ಕಾಸ್ಮಿಕ್ ಕೊಲ್ಯಾಪ್ಸ್. ಆ ಕಾಸ್ಮಿಕ್ ಕೊಲ್ಯಾಪ್ಸ್ ಅನ್ನ ಕಂಟ್ರೋಲ್ ಮಾಡಿರೋದು ನಮ್ಮ ಡಾಕ್ಟರ್ ಸ್ಟ್ರೇಂಜ್. ಅಷ್ಟೇ ಅಲ್ಲದೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಇನ್ಕರ್ಷನ್ ನ ಕೂಡ ತಡೀತಾರೆ. ಅದು ಬರೀ ಸಿಂಗಲ್ ಯೂನಿವರ್ಸ್ ನ ಇನ್ಕರ್ಷನ್ ಅಲ್ಲ, ಹೋಲ್ ಮಲ್ಟಿವರ್ಸ್ ನ incursion. Times run out comic book ನ ಓದಿ ಗೊತ್ತಾಗುತ್ತೆ. Is just not a sorcerer supreme, is a god, is a divine powered god. Black Priest Doctor Strange ತನ್ನ ಸೋಲನ್ನ, ಇಡೀ ಬಾಡಿಯನ್ನ ಡೀಮನ್ಸ್ ಗಳಿಗೆ ಸಮರ್ಪಣೆ ಮಾಡ್ಬಿಡ್ತಾರೆ ಮಲ್ಟಿವರ್ಸ್ ನ ಕಾಪಾಡೋದಕ್ಕೋಸ್ಕರ. ಆ ಡೀಮನ್ಗಳಿಗೆ ಸಮರ್ಪಣೆ ಮಾಡಿದ್ರು ಕೂಡ ಅವರ ಕಂಪ್ಲೀಟ್ ಫಾರ್ಮ್ ಅಲ್ಲಿ ಅವರಿರ್ತಾರೆ, ಅವರ ಕಂಪ್ಲೀಟ್ ಪ್ರಜ್ಞೆಯಲ್ಲಿ ಅವರಿರ್ತಾರೆ, ಅವರು ಕರಪ್ಷನ್ ಆಗೋದಿಲ್ಲ. ಇನ್ನು ಸೀಕ್ರೆಟ್ ವಾರ್ಸ್ ಕತೆ ನಿಮ್ಗೆಲ್ಲ ಗೊತ್ತೇ ಇದೆ, ಅದನ್ನ ಸ್ವಲ್ಪ ರಿಫ್ರೆಶ್ ಮಾಡ್ತೀನಿ. ಡೂಮ್ ಬಿಯಾಂಡರ್ನ ಮೀಟ್ ಆಗ್ಬೇಕಾದ್ರೆ ಅವ್ರ ಜೊತೆ ಇದ್ದಿತ್ತು ನಮ್ಮ ಡಾಕ್ಟರ್ ಸ್ಟ್ರೇಂಜ್. ಗೊತ್ತಲ್ಲ, ಡಾಕ್ಟರ್ ಸ್ಟ್ರೇಂಜ್ ನಮ್ಮ ಡಾಕ್ಟರ್ ಡೂಮ್ನ ಸಹಾಯದಿಂದ ಅಲ್ಲಿಗೆ ಬಂದಿರಲಿಲ್ಲ, ಸ್ವತಃ ಅವರಲ್ಲಿಗೆ ಬಂದಿದ್ರು. ಕಾಮಿಕ್ಸ್ ಅಲ್ಲಿ ಡಾಕ್ಟರ್ ಸ್ಟ್ರೇಂಜ್ ಲೆವೆಲ್ಲೇ ಬೇರೆ ಬಿಡಿ. ಸೊ ನಾವೀಗ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ನ ಪೀಕ್ ಕಂಟೆಂಟ್ ಗಳನ್ನ, ಪೀಕ್ ಪವರ್ ಗಳನ್ನ, ಪೀಕ್ ಈವೆಂಟ್ ಗಳನ್ನ ನೋಡ್ಕೊಂಡ್ ಬಂದಿದ್ದೀವಿ. ಸೊ ಇಷ್ಟು ಪವರ್ಫುಲ್ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಆಗಿರ್ತಾರೆ, ಆಗ್ತಾರೆ, ಆಗಬಹುದು. But at the present in the Multiverse of the Madness movie ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಕಾನ್ಸೆಪ್ಟ್ ಬೇರೆ ತರನೇ ಇದೆ. ಅವರ ಫುಲ್ ಪೊಟೆನ್ಷಿಯಲ್, ಅವರ ಪೀಕ್ ಲೆವೆಲ್ ಅನ್ನ ನೋಡ್ಕೊಂಡ್ ಬಂದಿರುವಂತ ನಮಗೆ ಅವರ ಪ್ರೆಸೆಂಟ್ ಸಿಚುವೇಶನ್ ಅನ್ನ ತುಂಬಾ ನೀಟಾಗಿ ತೋರಿಸಿದ್ದಾರೆ. ಸರಿಯಾಗಿ ಹೇಳ್ಬೇಕು ಅಂತಂದ್ರೆ ಒಳ್ಳೆಯವರಾಗಿರೋದ್ರಿಂದ ಮಾತ್ರ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಇಷ್ಟೊಂದು ಪವರ್ ಲೆಸ್ ಆಗಿದ್ದಾರೆ. ಪವರ್ ಇದ್ರೂ ಕೂಡ ಒಳ್ಳೇದಕ್ಕೋಸ್ಕರ ಅವರು ಹೋರಾಡ್ತಾ ಇದ್ದಾರೆ, ಪ್ರೊಟೆಕ್ಟರ್ ಆಗಿ ಇದ್ದಾರೆ. Even World War Hulk comic book ಅಲ್ಲೂ ಕೂಡ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಅವರ ಪವರ್ ಅನ್ನ ಹಲ್ಕ್ ವಿರುದ್ಧ ಎಷ್ಟು ಕಂಟ್ರೋಲ್ ಮಾಡ್ಕೊಂತಾ ಇದ್ರು ಅಂತಂದ್ರೆ, ಹಲ್ಕ್ ನ ಅಥವಾ ನಮ್ಮ ಬ್ರೂಸ್ ಬ್ಯಾನರ್ ನ ಕಾಪಾಡೋದಕ್ಕೋಸ್ಕರನೇ ಅವರು ತಮ್ಮ ಕೈಗಳನ್ನ ಕಳ್ಕೊಬಿಡ್ತಾರೆ. ಹಲ್ಕ್ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಕೈಯನ್ನೇ ಪುಡಿ ಪುಡಿ ಮಾಡ್ಬಿಡ್ತಾನೆ. ಆದ್ರೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಸ್ವಲ್ಪ ಯೋಚನೆ ಮಾಡಿದ್ರು ಹಲ್ಕ್ ಕತೆ ನೆಕ್ಸ್ಟ್ ಲೆವೆಲ್ ಆಗ್ಬಿಡೋದು, ಸಾಯಿಸ್ಬಿಡ್ತಿದ್ರು ಹಲ್ಕ್ನ. ಆ ಲೆವೆಲ್ ಪವರ್ಫುಲ್ ಇದ್ರು ಕೂಡ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಒಬ್ಬರು ಪ್ರೊಟೆಕ್ಟರ್ ಆಗಿ ನಮ್ಮ ಹಲ್ಕ್ನ ಕಾಪಾಡೋದಿಕ್ಕೆ ಮತ್ತೆ ಹಲ್ಕ್ನ ಒಳಗಿರುವಂಥ ಬ್ರೂಸ್ ಬ್ಯಾನರ್ನ ಕಾಪಾಡೋದಕ್ಕೋಸ್ಕರ ತಮ್ಮ ಪವರ್ಗಳನ್ನ ಯೂಸ್ ಮಾಡೋದಕ್ಕೆ ಅವರು ಹಿಂದೆ ಸರಿತಾರೆ. Even Multiverse of the Madness ಮೂವಿಯಲ್ಲೂ ಕೂಡ ನಾವು ಇದನ್ನೇ ನೋಡ್ತೀವಿ. ಅಮೆರಿಕಾ ಚಾವೇಸ್ ಆ ಮಲ್ಟಿವರ್ಸ್ ಅಲ್ಲಿ ಟ್ರಾವೆಲ್ ಮಾಡುವಂತ ಹುಡುಗಿಯನ್ನ ಕಾಪಾಡೋದಿಕ್ಕೆ ಲಿಟರಲಿ ವಾಂಡಾ ವಿರುದ್ಧನೇ ತೆಗೆದ್ಬಿಡ್ತಾರೆ. ಸೊ ಆಗ ನಮಗೆ ಗೊತ್ತಾಗುತ್ತೆ Doctor Strange in the Multiverse of the Madness ಮೂವಿಯಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಕೂಡ ಕೆಲವು ಬೀಯಿಂಗ್ ಗಳನ್ನ, ಕೆಲವು ಏನ್ಷಿಯಂಟ್ ಬೀಯಿಂಗ್ ಗಳನ್ನ ತಮ್ಮಲ್ಲಿ ತಾವು ಅಬ್ಸರ್ವ್ ಮಾಡ್ಕೊಂಡಿದ್ದಾರೆ. ಅದು ನಮ್ಮ ವಾಂಡಾ ವಿರುದ್ಧ ಆ ನಾಲ್ಕು ಡ್ರ್ಯಾಗನ್ ಗಳನ್ನ ಬಿಡೋದಾಗ್ಲಿ ಅಥವಾ ಗ್ಯಾರ್ಗ್ಯಾಂಡೋಸ್ ವಿರುದ್ಧ ಆ ಕೈಗಳನ್ನ ಬಿಡೋದಾಗ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಕೂಡ ಕೆಲವು ಹಿಡನ್ ಪವರ್ಸ್ ಗಳನ್ನ ಹೊಂದಿದ್ದಾರೆ ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಸೊ ಈ ಮೂವಿಯಲ್ಲಿ ನಾವು ಡಿಫೆಂಡರ್ ಡಾಕ್ಟರ್ ಸ್ಟ್ರೇಂಜ್ ನ ನೋಡ್ತೀವಿ. ಅವರು ಕೂಡ ಅವರದ್ದೇ ಆದಂತ ಪವರ್ ಗಳನ್ನ ಹೊಂದಿದ್ದಾರೆ. ಅವರ ಪವರ್ ಗಳೇ ಬೇರೆ ತರ ಇದಾವೆ, ಅವೆಲ್ಲ ವೈಟ್ ಕಲರ್ ಇದಾವೆ. ಅದಾದ್ಮೇಲೆ ಸಿನಿಸ್ಟರ್ ಸ್ಟ್ರೇಂಜ್ ನ ನೋಡ್ತೀವಿ. ಅವರ ಪವರ್, ಅವರ ಥರ್ಡ್ I, ಅಷ್ಟೇ ಅಲ್ಲದೆ ಅವರ ಹೋಲ್ ಯೂನಿವರ್ಸ್ ಸಂಪೂರ್ಣವಾಗಿ ಇನ್ಕರ್ಜನ್ ಆಗೋದಕ್ಕೆ ಕಾರಣ ಈ ಒಬ್ರು ಡಾಕ್ಟರ್ ಸ್ಟ್ರೇಂಜ್ ಅಂದ್ರೆ ನಮ್ಗೇನು ಸರ್ಪ್ರೈಸ್ ಆಗೋದಿಲ್ಲ. ಯಾಕಂದ್ರೆ ನಾವು ಸುಪ್ರೀಂ ಸ್ಟ್ರೇಂಜ್ ನೋಡಿದೀವಿ. ಮೈನ್ ಸ್ಟ್ರೇಂಜ್ ಅಂದ್ರೆ ಸುಪ್ರೀಂ ಸ್ಟ್ರೇಂಜ್. ಆ ಸ್ಟ್ರೇಂಜ್ ಅನ್ನ ನೋಡಿರೋ ನಮ್ಗೆ ಈ ನಮ್ಮ ಅರ್ತ್ 616 ಡಾಕ್ಟರ್ ಸ್ಟ್ರೇಂಜ್ ಆಗಲಿ ಅಥವಾ ಅರ್ತ್ 838ನ ಡಾಕ್ಟರ್ ಸ್ಟ್ರೇಂಜ್ ಆಗಲಿ ಅಥವಾ ಡಿಫೆಂಡರ್ ಡಾಕ್ಟರ್ ಸ್ಟ್ರೇಂಜ್ ಆಗಲಿ, ಈ ಸಿನಿಸ್ಟರ್ ಡಾಕ್ಟರ್ ಸ್ಟ್ರೇಂಜ್ ಆಗಲಿ ಇಂಪಾರ್ಟೆಂಟ್ ಅನ್ಸಲ್ಲ. Because we saw the supremacy of our Doctor Strange. ಇವರೆಲ್ಲ ಒಂದು ಕ್ಷಣಕ್ಕೆ ಬದಲಾಗ್ತಾವ್ರೆ, ವಿಲನ್ ಆಗ್ತಾರೆ. ಅವರ ರಿಯಾಲಿಟಿಯನ್ನ ಕಾಪಾಡ್ಕೊಳ್ಳೋದಿಕ್ಕೆ ಅಥವಾ ಮಲ್ಟಿವರ್ಸ್ನ ಕಾಪಾಡ್ಕೊಳ್ಳೋದಿಕ್ಕೆ, ಅವರಿಷ್ಟಪಟ್ಟಂತ ಏನೋ ಒಂದು ಘಟನೆಯನ್ನ ಕಾಪಾಡ್ಕೊಳ್ಳೋದಿಕ್ಕೆ they becomes villains ಅಥವಾ ಸೆಲ್ಫಿಶ್ ಆಗ್ತಾರೆ. ಆದರೆ ನಮ್ಮ ಪ್ರೆಸೆಂಟ್ ಟೈಮ್ ನಲ್ಲಿರುವಂತಹ ಅಥವಾ ನಮ್ಮ ಅರ್ತ್ 616ನ Doctor Strange is precious than all Doctor Strange. ಅದಕ್ಕೆ ನಮ್ಮ ಅರ್ಥಿನ Doctor Strange is a main character in all Marvel multiversal saga. So ಇದು ಈಗ ನಾವು ನೋಡಿರುವಂತಹ ಡಾಕ್ಟರ್ ಸ್ಟ್ರೇಂಜ್ ಅವರು Doctor Strange in the Multiverse of the Madness ಮೂವಿಲಿ even ಅವ್ರು ಡಾರ್ಕ್ ಡೈಮೆನ್ಷನ್ಗೆ ಕ್ಲಿಯರ್ ಜೊತೆ ಹೋದಾಗಲೂ ಕೂಡ ಅವರಿಗೆ ಬಂದಂತ ಥರ್ಡ್ ಇಂದನೂ ನಮ್ಗೆ ಯಾವುದು ಸರ್ಪ್ರೈಸ್ ಆಗಿರಲಿಲ್ಲ, ಭಯ ಆಗಿರಲಿಲ್ಲ. Because is our Doctor Strange, he would protect, he would fight for us. ಅದರಿಂದ ನಾವು ಈ ಡಾಕ್ಟರ್ ಸ್ಟ್ರೇಂಜ್ನ ತುಂಬಾ ನಂಬಿಕೆ ಇಟ್ಕೊಂಡು ಇವರ ಮೇಲೆ ಭರವಸೆ ಇಡ್ತೀವಿ, because is the protector ಅಂತ. But is the most powerful, is the most dangerous, he is the most threatened person in this Marvel multiverse than our Doctor Doom. Bro, ಹೇಗೆ ಅಂತ ನೀವು ಕೇಳ್ಬೋದು. ನೀವು ನಮ್ಮ ಮಾರ್ವೆಲ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಅಲ್ಲಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಎಲ್ಲಾ ವೇರಿಯಂಟ್ಗಳ ಎಲ್ಲ ಮಲ್ಟಿವರ್ಸ್ ಅಲ್ಲಿರುವಂತಹ ಕ್ಯಾರೆಕ್ಟರ್ಗಳನ್ನ, ಅದು ಪರ್ಟಿಕ್ಯುಲರ್ ಆಗಿ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಕ್ಯಾರೆಕ್ಟರ್ಗಳನ್ನ ನೋಡ್ಕೊಂಬಂದ್ರೆ ಅವ್ರು ಯಾರು ಕೂಡ ಅವರ ತಪ್ಪುಗಳಿಂದ ತಿದ್ಕೊಳ್ಳೋದಾಗ್ಲಿ, ಅವರ ತಪ್ಪುಗಳನ್ನ ಒಪ್ಕೊಳ್ಳೋದಾಗ್ಲಿ ಮಾಡಿಲ್ಲ. ನಾನು ಯಾಕೆ ನಿಮ್ಗೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, Doctor Strange is the balanceable person in this Marvel multiverse. ಅಂದ್ರೆ ಒಳ್ಳೇದು ಕೂಡ ಅವರೇ, ಕೆಟ್ಟದ್ದು ಕೂಡ ಅವರೇ, ಹೀರೋ ಕೂಡ ಅವರೇ, ವಿಲನ್ ಕೂಡ ಅವರೇ. So he is everything everywhere all at once. ಹೇಗೆ ಬ್ರೋ ಇವರು ಎಲ್ಲ ಕಡೆ ಇರ್ತಾರೆ ಅಂತೀರಾ, ಎಲ್ಲಾನು ಇವರೇ ಅಂತೀರಾ, ಅದು ಒಬ್ಬರೇ ಅಂತ ಹೇಳ್ತೀರಾ, ಹೇಗಿರೋದಕ್ಕೆ ಸಾಧ್ಯ ಅಂತ ನೀವು ಕೇಳಿದಾಗ ನಾನು ನಿಮ್ಗೆ ಹೇಳುವಂಥದ್ದು ಒಂದೇ ಒಂದು ಆನ್ಸರ್, ಅದು ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರ ಪವರಿಂದ. ಅವ್ರಿಗೆ ಪವರ್ ಇಲ್ಲ ಅನ್ಕೊಳ್ಳಿ, ನಮ್ಮ ಡಾಕ್ಟರ್ ಡೂಮ್ ಅವ್ರನ್ನ ಸೋಲ್ಸುವಷ್ಟು ಪವರ್ ಅವ್ರಿಗಿಲ್ಲ ಅಂತ ಅಂದ್ರೂ ಅವರ ಪವರ್ನ ಹುಡಿಕೊಂಡು ನೋಡ್ತಾರೆ. ಆ ಪವರ್ನ ಪಡ್ಕೊಳ್ಳೋದಿಕ್ಕೆ ಅವರು ಏನು ಬೇಕೋ ಅದನ್ನು ಮಾಡ್ತಾರೆ. ಅದರಲ್ಲೂ ಕೂಡ ಅವರ ಮೂರನೇ ಕಣ್ಣಿದೆಯಲ್ಲ, ಅದು ಮಾತ್ರ ನೆಕ್ಸ್ಟ್ ಲೆವೆಲ್. ಅದು ಎಲ್ಲ ಪ್ರಪಂಚಗಳ, ಎಲ್ಲ ಡೈಮೆನ್ಷನ್ಗಳ, ಎಲ್ಲ ರಿಯಲಮ್ಗಳ ಜ್ಞಾನವನ್ನ ಇಟ್ಕೊಳ್ಳುತ್ತೆ. ಆ ಕಣ್ಣು ನಮ್ಮ ಡಾಕ್ಟರ್ ಸ್ಟ್ರೇಂಜ್ಗೂ ಕೂಡ ಕಾಣದಂತಹ ವಿಷಯಗಳನ್ನ ನಮ್ಮ ಡಾಕ್ಟರ್ ಸ್ಟ್ರೇಂಜ್ಗೆ ತಿಳಿಸುತ್ತೆ. ಸೀಕ್ರೆಟ್ ವಾರ್ಸ್ ಕಾಮಿಕ್ಸ್ ಅಲ್ಲೇನೆ ನಾನು ನಿಮ್ಗೊಂದ್ ಕಡೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಅವರ ಮೂರನೇ ಕಣ್ಣನ್ನ ತೆಗೆದಾಗ ಅವ್ರು ಎಷ್ಟು ಪವರ್ಫುಲ್ ಆಗ್ತಾರೆ ಅಂತಂದ್ರೆ ಅವ್ರನ್ನ ಕಂಟ್ರೋಲ್ ಮಾಡೋದು ಇಂಪಾಸಿಬಲ್ ಆಗಿದೆ. ಒಂದು ಮ್ಯಾಸಿವ್ ಡಿಸ್ಟ್ರಕ್ಷನ್ ಬೇಡ, ಮ್ಯಾಸಿವ್ ಡಿಸ್ಟ್ರಕ್ಷನ್ ಕಡಿಮೆನೆ, ಒಂದು ಇನ್ಕರ್ಷನ್ ಕಾರಣವಾಗೋದಿಕ್ಕೆ ಬೇಕಾಗಿರುವಂತಹ ಎಲ್ಲಾ ಪವರ್ಗಳು ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಹತ್ರ ಇದೆ. ಅವ್ರೇನಾದ್ರೂ ಅವರ ಫುಲ್ ಪೊಟೆನ್ಷಿಯಲ್ ಬಂದ್ರು ಅಂತಂದ್ರೆ ಹೋಲ್ ಮಲ್ಟಿವರ್ಸ್ ನ ಡ್ಯಾಮೇಜ್ ಮಾಡುವಷ್ಟು ಪವರ್ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಹತ್ರ ಇದೆ. ಸೊ ಆಗ್ಲಿಂದ ನಾವು ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವ್ರ ಹತ್ರ ಆ ಪವರ್ ಇದೆ, ಈ ಪವರ್ ಇದೆ, ಅಷ್ಟು ಪವರ್ ಇದೆ, ಇಷ್ಟು ಪವರ್ ಇದೆ, ಆ ಪವರ್ ಇಂದ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಸೊ ಈಗ ಈ ಪವರಿಂದ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಈ ಅವೆಂಜರ್ಸ್ ಡೂಮ್ಸ್ಡೇ ಮತ್ತೆ ಅವೆಂಜರ್ಸ್ ಸೀಕ್ರೆಟ್ ವಾರ್ ಅಲ್ಲಿ ಯಾಕಷ್ಟೊಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾರೆ, why is so important in Avengers Doomsday and Avengers Secret Wars ಅಂತ ನೀವು ನನ್ನನ್ನು ಕೇಳಿದ್ರೆ ನಾನು ಇಷ್ಟಂತೂ ಹೇಳಬಲ್ಲೆ. ಸೊ ಅಟ್ ಪ್ರೆಸೆಂಟ್ ಈಗ ನಮ್ಮ ಡಾಕ್ಟರ್ ಸ್ಟ್ರೇಂಜ್, ನಮ್ಮ ಅರ್ತ್ 616 Doctor Strange is a protector of our realities. So ಒಂದು ವಾಸ್ತವ್ಯದ ರಕ್ಷಕನಾಗಿರೋದ್ರಿಂದ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು very important person in our Avengers Doomsday to protect the realities. ಇದು ಮೊದಲನೇ ಪಾಯಿಂಟ್. ಆದ್ರೆ ಸೆಕೆಂಡ್ನೇ point, he is a key character. ಹೇಗೆ bro is a key character? ಹೇಗೆ ಅಂತಂದ್ರೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ತಮ್ಮ ಪವರ್ ಅನ್ನ ಹಂಚಬಲ್ಲರು. ಅಷ್ಟೇ ಅಲ್ಲದೆ ಕೆಲವು ಏನ್ಷಿಯಂಟ್ ವೆಪನ್ಗಳನ್ನ ಅಥವಾ ಇನ್ನೂ ಪವರ್ಫುಲ್ ಆಗಿರುವಂತಹ ವೆಪನ್ಗಳನ್ನ ನಮ್ಮ ಹೀರೋಸ್ಗೆ ಪ್ರೊವೈಡ್ ಮಾಡುವಂತ ಕೆಲಸನೂ ಕೂಡ ಇವ್ರು ಮಾಡ್ತಾರೆ. ಅಷ್ಟೇ ಅಲ್ಲದೆ the most powerful ಬೀಯಿಂಗ್ಗಳಾದಂತ ಆ ಬೀಯಿಂಗ್ಗಳನ್ನು ಕೂಡ ತಮ್ಮ ಹತ್ರ ತಾವು ಸಮನ್ ಮಾಡಿಕೊಂಡು ನಮ್ಮ ಡಾಕ್ಟರ್ ಡೂಮ್ ವಿರುದ್ಧ ಬರಾಬರ್ ಟಕ್ಕರನ್ನ ಕೊಡುವಂತ ಒಂದು ಕ್ಯಾರೆಕ್ಟರ್ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವ್ರದ್ದಾಗಿರುತ್ತೆ. ಬೇರೆ ರಿಯಾಲಿಟಿ, ಬೇರೆ ಯೂನಿವರ್ಸ್, ಬೇರೆ ಮಲ್ಟಿವರ್ಸ್ ಅಲ್ಲಿರುವಂತಹ ಸೂಪರ್ ಹೀರೋಗಳನ್ನ ಅಥವಾ ಸೂಪರ್ ವಿಲನ್ಗಳನ್ನ ಅಥವಾ ವೆಪನ್ಗಳನ್ನ, ಟೆಕ್ನಾಲಜಿಯನ್ನ ಅವರು ನೀಟಾಗಿ ಕಾಪಿ ಮಾಡ್ಕೋಬಹುದು. ಅಂದ್ರೆ ನೀಟಾಗಿ ಆ ಯೂನಿವರ್ಸ್ ಇಂದ ಎತ್ಕೊಂಡು ಡೈರೆಕ್ಟ್ ಆಗಿ ಡಾಕ್ಟರ್ ಡೂಮ್ ವಿರುದ್ಧ ಹೋರಾಡುವಂತಹ ಕೆಪಾಸಿಟಿಯನ್ನ ಹೊಂದಿರ್ತಾರೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು. ಅಷ್ಟೇ ಅಲ್ಲದೆ ಇವರೇ ಒಂದು ಓನ್ ಟೀಮ್ ಅನ್ನ ಕೂಡ ಮಾಡ್ಕೊಬಹುದು, ಲೈಕ್ ಮಿಡ್ ನೈಟ್ ಸನ್ಸ್. ಆ ಮೂವಿನೂ ಕೂಡ ಬರ್ತಾ ಇದೆ ಅನ್ನುವಂಥ ರೂಮರ್ ಇದೆ. ಸೊ ನಾನು ಯಾಕೆ ಈ ಕ್ಯಾರೆಕ್ಟರ್ ಅಂತ ಇವ್ರನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಎಲ್ಲಾ ಪ್ರಾಬ್ಲಮ್ಗಳು ಸೊಲ್ಯೂಷನ್ ಅನ್ನ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಹುಡುಕ್ತಾರೆ, ಹುಡುಕೋದಿಕ್ಕೆ ಪ್ರಯತ್ನ ಆದ್ರೂ ಪಡ್ತಾರೆ. ಅಷ್ಟೇ ಅಲ್ಲದೆ ಇವರು ಯಾರನ್ನ ಬೇಕಾದ್ರೂ ಲೀಡ್ ಮಾಡುವಂತ ಕೆಪಾಸಿಟಿಯನ್ನ ಹೊಂದಿರ್ತಾರೆ. He can lead the whole army against Doctor Doom, or he can create the whole army, like Avengers End Game ಅಲ್ಲಿ ನಾವು ನೋಡಿದ್ವಲ್ಲ ಆ ರೀತಿ. ಆ ಬ್ಯಾಟಲ್ ಅಲ್ಲಿ ಎಲ್ಲ ಸೋರ್ಸರ್ಗಳನ್ನ ತರೋದಾಗಿರ್ಲಿ, ಎಲ್ಲ ಸೂಪರ್ ಹೀರೋಗಳನ್ನ ಆ ಬ್ಯಾಟಲ್ ಫೀಲ್ಡ್ಗೆ ತರೋದಾಗಿರ್ಲಿ, ಆ ಒಂದು ಮುಖ್ಯ ಕಾರ್ಯವನ್ನ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರೇ ಮಾಡ್ತಾ ಇದ್ರು. ಅದೇ ರೀತಿ he can do in Doomsday or Secret Wars. ಅಷ್ಟೇ ಅಲ್ಲದೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರೇ ಬ್ಯಾಟಲ್ ವರ್ಲ್ಡ್ ಅನ್ನ ಸೃಷ್ಟಿ ಮಾಡಬಹುದು. ಹೌದು, ಕೊಲ್ಯಾಪ್ಸ್ ಆಗಿರುವಂತ, ಕೊಲ್ಯೂಷನ್ ಆಗಿರುವಂತ ಎಷ್ಟೋ ಯೂನಿವರ್ಸ್ ಗಳ ತುಣುಕು ತುಣುಕು ಪೀಸ್ ಗಳನ್ನ ಕಲೆಕ್ಟ್ ಮಾಡಿ ಇವರು ಕೂಡ ಒಂದು ಬ್ಯಾಟಲ್ ವರ್ಲ್ಡ್ ಅನ್ನ ಈಸಿಯಾಗಿ ಸೃಷ್ಟಿ ಮಾಡುವಂತ ಪವರ್ ಅನ್ನ ಹೊಂದಿರ್ತಾರೆ. ಅಷ್ಟೇ ಅಲ್ಲದೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಬಿಯಾಂಡ್ ಸ್ಟ್ರೇಂಜ್ ಕೂಡ ಆಗಬಹುದು, ಲೈಕ್ ಅವರ್ ಸುಪ್ರೀಂ ಸ್ಟ್ರೇಂಜ್. ಸರಿ, ಇದನ್ನೆಲ್ಲ ಬಿಡಿ. ಈಗ ನಮ್ಮ ಡಾಕ್ಟರ್ ಡೂಮ್ ಅವರು ಪವರ್ಫುಲ್ ಅಂತ ತೋರಿಸೋದಕ್ಕೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವ್ರನ್ನ ಫಸ್ಟ್ ಶಾಟ್ ಅಲ್ಲಿ ತೆಗೆದು ಬಿಸಾಡಿದ್ರು, ಸಾಯಿಸ್ಬಿಟ್ರು ಅಂತ ಅನ್ಕೊಳ್ಳಿ. ಆದ್ರೂ ಕೂಡ he can be the key character to the every locked events in Doomsday or Secret Wars. How, bro? He's a trickster, ಅಂದ್ರೆ ಮೆಜಿಷಿಯನ್. ಇನ್ನು ಈಸಿಯಾಗಿ ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ, ಡಾಕ್ಟರ್ ಸ್ಟ್ರೇಂಜ್ ಫಸ್ಟ್ ಮೂವಿಯಲ್ಲಿ ಅವ್ರು ಎಷ್ಟು ಸಲ ನೆಗೆದು ಬಿದ್ದಿರು ಹೇಳ್ರಿ? ಡಾಕ್ಟರ್ ಡೂಮ್ ವಿರುದ್ಧ ಹೋರಾಡಬೇಕಾದ್ರೆ ಫ್ಯೂಚರ್ನ ಸೆಟಪ್ ಮಾಡ್ತಾರೆ, ಟೈಮ್ ಲೂಮ್ನ ಕ್ಯಾನ್ಸಲ್ ಮಾಡ್ತಾರೆ. ಒಂದ್ಸಲ ಫ್ಯೂಚರ್ ಸೆಟಪ್ ಆದ್ಮೇಲೆ, ಫ್ಯೂಚರ್ ಕಂಪ್ಲೀಟ್ ಆದ್ಮೇಲೆ ಅವರ ಕ್ಯಾರೆಕ್ಟರ್ ಅಲ್ಲಿ ವ್ಯಾನಿಶ್ ಆಯ್ತು ಅಂತ ನಾವು ಅನ್ಕೊಂಡಿರ್ತೀವಿ. ಬಟ್ ಆ ಕ್ಯಾರೆಕ್ಟರ್ನ ವ್ಯಾನಿಶ್ ಮಾಡಿತ್ತೆ ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವರು ಅಂತ ಗೊತ್ತಾಗುತ್ತೆ. ಸೊ ಫೈನಲ್ ಆಗಿ ಬರ್ತಾರೆ, ಎಲ್ಲ ಪ್ರಿಪರೇಟರಿಗಳನ್ನ ಮಾಡ್ಕೊಂಡು ಡೂಮನ್ನ ಡಮ್ ಅನ್ನಿಸ್ತಾರೆ. ಮುಗಿದ ಕತೆ. ಹಾಗಂತ ನಾನು ನಮ್ಮ ಡಾಕ್ಟರ್ ಸ್ಟ್ರೇಂಜ್ ಅವ್ರನ್ನ ಡಾಕ್ಟರ್ ಡೂಮ್ಗಿಂತ ಪವರ್ಫುಲ್ ಅಂತ ಹೇಳ್ತಾ ಇಲ್ಲ. But he is a key character, is a main character, is a turning point in every actions, in every events. ಡೂಮ್ಸ್ಡೇ ಪ್ರಾಬ್ಲಮ್ನ face ಮಾಡಿ ಸೊಲ್ಯೂಷನ್ ಹುಡುಕ್ತಾರೆ. ಸೀಕ್ರೆಟ್ ವಾರ್ಸ್ ಅಲ್ಲಿ ಸೊಲ್ಯೂಷನ್ ಹುಡುಕಿ ಅದನ್ನ ಸಂಭಾಳಿಸಿ ಕ್ರಿಯೇಟ್ ಮಾಡಿ ಅದಕ್ಕೊಂದು ಹೊಸ ರೂಪನ ಕೊಡ್ತಾರೆ. So this is how our Doctor Strange is powerful and important to our Doomsday and Secret Wars. Bro, ನಿಜವಾಗ್ಲೂ ಐರನ್ ಹಾರ್ಟ್ ಸೀರೀಸ್ ಇಷ್ಟೊಂದು ಸೀರಿಯಸ್ ಆಗುತ್ತೆ ಅಂತ ನನಗಂತೂ ಗೊತ್ತಿರಲಿಲ್ಲ ಬ್ರೋ. ಅದು ತುಂಬಾ ಸೀರಿಯಸ್ ಆಗಿ ಎಪಿಕ್ ಎಂಡಿಂಗ್ ನ ತಗೊಂಡಿದೆ. Wow, it's an awesome. So ಸಿಗೋಣ ಐರನ್ ಹಾರ್ಟ್ 4, 5, 6 ಎಪಿಸೋಡ್ಗಳ ಬ್ರೇಕ್ ಡೌನ್ ಅಲ್ಲಿ. ಅಲ್ಲಿವರೆಗೂ stay tuned with RaavanCreator. Take care, bye.